Hello, welcome back to my channel Milana vlogs. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲಲ್ಲಿರೋ ಹಳೆ ವೀಡಿಯೋಸ್ ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಆಷಾಢ, ಮೊದಲನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಐದು ಗಂಟೆಗೆ ಎದ್ದು ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ ನಾನು ಅಮ್ಮ. ಸೊ ಆಷಾಢ ಅಂದರೆ ದುರ್ಗಿ ಅಥವಾ ಲಕ್ಷ್ಮಿ ಈ ಥರ ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡೋದ್ರಿಂದ ಶುಕ್ರವಾರನಾದರೂ ಅಟ್ಲೀಸ್ಟ್ ಬೇಗನೆ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲೂ ಅಟ್ಲೀಸ್ಟ್ ಒಂದು ಎಂಟು ಗಂಟೆ ಅಷ್ಟರಲ್ಲಾದರೂ ಪೂಜೆ ಮುಗಿಸೋದಕ್ಕೆ ಟ್ರೈ ಮಾಡೋಣ ಅಂತ ಹೇಳಿ ಶುಕ್ ಶುಕ್ರವಾರ ಪ್ರತಿ ವರ್ಷವೂ ಇದೇ ರೊಟೀನ್ ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ಇವತ್ತು ಕೂಡ ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ವ್ಲಾಗ್ ಮಾಡೋಣ ಹೆಂಗಿದ್ರು ಅಂತ ಸ್ಟಾರ್ಟ್ ಮಾಡಿದೆ. ಆಚೆ ಕಡೆ ಎಲ್ಲ ನೋಡಿದೆ, ಮಳೆ ಬರ್ತಾಯಿತ್ತು. ಹಾಗೆ ನೀರು ಕುಡಿಯೋಣ ಅಂತ ಒಂದು ಸ್ವಲ್ಪ ಬಿಸಿನೀರು ಬಿಸಿ ಮಾಡಿಕೊಂಡು ಕುಡಿದೆ. ಹಾಗೇ ನಮ್ಮ ಅಮ್ಮಗೆ ಆಪ್ರೇಷನ್ ಎಲ್ಲ ಆಗಿರೋದ್ರಿಂದ ಪ್ರತಿದಿನ ಕಸ ಗುಡಿಸಿ ಮನೆ ಒರೆಸೋದೆಲ್ಲ ನಾನೇ ಮಾಡ್ತೀನಿ. ಅವರು ಬಗ್ಗಿ ಕೆಲಸ ಎಲ್ಲ ಏನೂ ಮಾಡೋಂಗಿಲ್ಲ, ಆದ್ದರಿಂದ ನಾನೇ ಮಾಡೋದ್ರಿಂದ ಕಸ ಗುಡಿಸಿ ಒರೆಸ್ಕೊಡ್ತಾಯಿದ್ದೆ. ಅಮ್ಮ ಸ್ನಾನಕ್ಕೆ ಹೋಗಿ ದೇವ್ರ ಮನೆ ರೆಡಿ ಮಾಡ್ಕೊಳ್ಳಿ ಬೇಗ ಅಂತ ಹೇಳಿ. ಅವರು ಚೆನ್ನಾಗಿದ್ದಾಗಲೂ ಅಷ್ಟೇ ನಾನೇ ಈ ಕೆಲಸ ಎಲ್ಲ ಮಾಡಿಕೊಡ್ತಾಯಿದ್ದೆ, because ಬೇಗ ಪೂಜೆ ಆಗುತ್ತಲ್ವ. ಹಾಗೇ ಪ್ಲ್ಯಾಂಟಿಗೆಲ್ಲ ನೀರು ಹಾಕ್ತಾಯಿದ್ರು ಅಮ್ಮ, ಹಂಗೇ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನೋಡ್ಬೋದು, ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಕೋಕೋ ಬಿಡ್ತವ್ರೆ. ಹಾಗೆ ಇಲ್ಲಿ ಮೂರು ಎರಡು ಆಲ್ರೆಡಿ ಅಳ್ಳಕ್ಕೆ ಬಂದ್ಬಿಟ್ಟಿದ್ದಾವೆ. ನಾನು ಕ್ಯಾಮ್ರಾ ಸ್ವಲ್ಪ ಕೆಳಗಡೆ ಆಯಿತು, ನಿಮಗೆ ಕ್ಯಾಮ್ರಾಗೆ ತೋರಿಸೋಣ ಅಂತಲೇ ಕ್ಯಾಪ್ಚರ್ ಮಾಡಿದೆ. ಹಾಗೇ ಅಡುಗೆ ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿಬಿಡ್ತಿರ್ತೀವಿ ಪ್ರತಿದಿನವೂ, ಇವತ್ತು ಅಂತ ಅಲ್ಲ, ದಿನ ನೈಟ್ ಕ್ಲೀನ್ ಮಾಡಿ ಮಲ್ಕೊತೀವಿ. Because ಬೆಳಗ್ಗೆ ಎದ್ದಾಗ ಅಯ್ಯೋ ಇಷ್ಟೊಂದು ಕೆಲಸ ಇದೆ ಅಂತ ಅನಿಸುತ್ತಲ್ವ, ಆಗ ಲೇಜಿನೆಸ್ ಫೀಲ್ ಆಗುತ್ತೆ ಅಂತ ನೈಟೇ ನಾವು ಮಾಡಿಟ್ಬಿಡ್ತೀವಿ. ಹಾಗೆ ರಂಗೋಲಿ ಎಲ್ಲ ಬಿಡಿಸಿದ್ರು ಅಮ್ಮ, ಕ್ಯಾಪ್ಚರ್ ಮಾಡಿಕೊಂಡೆ. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಹಾಗೆ ಎಲ್ಲರೂ ಕಳ್ಸೋಕ್ಕೆ ಕಾಯಿ ಇಡ್ತಾರಲ್ವ, ಹಾಗೆ ನಾನು ಒಂದು ಟಿಪ್ ಹೇಳೋಣ ಅಂತ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ಕಾಯಲ್ಲಿ ಮೂರು ಲೈನ್ಸ್ ಇರುತ್ತೆ, ನೋಡ್ಬೋದು ಈ ಥರ. ಸೊ ಈ ಮೂರು ಲೈನ್ಸು ಈ ಮೂರೂ ಒಂದೇ ಸಮವಾಗಿ ಇರೋದಿಲ್ಲ, ಒಂದು ಅಗಲ ಇರುತ್ತೆ, ಒಂದು ಚಿಕ್ಕ ಇರುತ್ತೆ, ಅದಕ್ಕಿಂತ ಚಿಕ್ಕ ಇನ್ನೊಂದು ಇರುತ್ತೆ. ಸೊ ಚಿಕ್ಕದು ಯಾವುದಿರುತ್ತೆ ಅದೇನೇ ಮುಖ ಅಂತ ನಾವು ಕನ್ಸಿಡರ್ ಮಾಡ್ಕೊಬೇಕು. ಅದಕ್ಕೇ ನಾವು ಕಾಯ್ದು ಮುಖ ಅಂತ ಕನ್ಸಿಡರ್ ಮಾಡಿಕೊಂಡು ಕಳಸಕ್ಕೆ ಆ ಪೋರ್ಷನ್ನೇ ನಾವು ಫ್ರಂಟ್ ಮಾಡಿ ಇಡಬೇಕು. ನಾನಿಲ್ಲಿ ತೋರಿಸಿರ್ಬೋದು, ನಿಮಗೆ ಗೊತ್ತಾಗಿದೆ ಅಂದ್ಕೊತೀನಿ.
ಹಾಗೆಯೇ ಕಾಯಿಗೆ ನಾನು ಸಿಂಧೂರ ಇಡಲಿಕ್ಕೆ ಮಾಡಿಕೊಟ್ಟೆ, ಬಟ್ ನಮ್ಮಮ್ಮ ಇನ್ನೂ ದೊಡ್ಡದಾಗಿ ಬೇಕಿತ್ತು, ಚಿಕ್ಕಾಯಿತು ಅಂತ ಹೇಳಿದ್ರು. ನೆಕ್ಸ್ಟ್ ತೋರಿಸ್ತೀನಿ ನೋಡಿ, ಅದು ಕಾಣ್ತಾನೆ ಇಲ್ಲ ಡಿಸೈನು. ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕಾಯಿಗಷ್ಟು ಚೆನ್ನಾಗೇ ಕಾಣ್ತಾ ಇಲ್ಲ. ಅದಕ್ಕೆ ನಮ್ಮಮ್ಮ ಎಕ್ಸ್ಟ್ರಾ ಸೈಡಲ್ಲಿ ಬೇರೆ ಕುಂಕುಮ ಹಚ್ಬಿಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು. ಅಗೇನ್ ನಾನು ತೋರಿಸಿದ್ದೀನಿ, ಅದಷ್ಟು ಗೊತ್ತಾಗ್ತಾನೇ ಇಲ್ಲ. ನಾನು ಕಟ್ ಮಾಡಿ ಡಿಸೈನ್ ಮಾಡಿದ್ದು ವೇಸ್ಟೇ ಆಯಿತು ಆ್ಯಕ್ಚುಲಿ. ಹಾಗೆ ಇವಾಗ ಪೂಜೆ ಅಂತ ಅಂದರೆ ಲಕ್ಷ್ಮಿಗೆ ಇಷ್ಟವಾಗಿರುವ ನನಗೆ ನೈವೇದ್ಯಕ್ಕೂ ಏನಾದರೂ ಮಾಡಬೇಕಲ್ವ, ಹಾಗಾಗಿ ಬೆಲ್ಲದನ್ನ ಮಾಡಿಬಿಟ್ಟಿದ್ರು ನಮ್ಮಮ್ಮ. ಅಂದರೆ ಬೇಗ ಬೇಗ ಮಾಡಬೇಕಲ್ವ, ಟೈಮ್ ಆಗಿಬಿಡುತ್ತೆ ಅಂತ ಬೆಲ್ಲದನ್ನ ಮಾಡಿಟ್ಟಿದ್ರು. ಸೊ ಹಾಗೆ ನಾನು ನೈವೇದ್ಯಕ್ಕೆಲ್ಲ ಹಾಕ್ಕೊಡ್ಬೇಕಿತ್ತು ಅಂತ ಹೇಳಿ ನಾನೇ ರೆಡಿ ಮಾಡಿಕೊಡ್ತಾಯಿದ್ದೆ ನೈವೇದ್ಯಕ್ಕೆ. ನೈವೇದ್ಯಕ್ಕೆ ನಾವು ಬೆಲ್ಲದನ್ನ ಹಾಗೆ ಪಾನಕ ಹಾಗೆ ಹೆಸ್ರು ಬೇಳೆನ ನೆನೆಸ್ಬಿಟ್ಟು ಇಷ್ಟನ್ನು ನೈವೇದ್ಯಕ್ಕೆ ಇಡ್ತೀವಿ. ಹಾಗೆ ಹಣ್ಣು ಕಾಯಿನೂ ಕೂಡ ಇಡ್ತೀವಿ ಪೂಜೆಗೆ. ಹಾಗೆ ಪೂಜೆ ಎಲ್ಲ ಆಯಿತು. ನಾವು ಪ್ರತಿ ವರ್ಷವೂ ನೈವೇದ್ಯ ಸಾರಿ ಪ್ರತಿ ವಾರವೂ ಶುಕ್ ಶುಕ್ರವಾರ ಏನಿರುತ್ತೆ ಬರೀ ಬೆಲ್ಲದನ್ನನೇ ಮಾಡಲ್ಲ. ಒಂದು ವಾರ ಬೆಲ್ಲದನ್ನ ಮಾಡಿದರೆ ಇನ್ನೊಂದು ವಾರ ಸಿಹಿ ಐಟಮ್ ಪಾಯಸ ಏನೇ ಆದರೂ ಇರುತ್ತಲ್ಲ, ಈ ಥರ ಮಾಡ್ತೀವಿ ನೈವೇದ್ಯಕ್ಕೆ. ಹಾಗೆ ನಾನು ಬೆಳಗ್ಗೆ ತಿಂಡಿಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂತ ನಿಂಬೆಹಣ್ಣು ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೆ.
ಸೊ ಗೈಸ್, ಪೂಜೆ ಎಲ್ಲ ಆಯಿತು. ಇವಾಗ ಬ್ರೇಕ್ಫಾಸ್ಟಿಗೆ ನಾನು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು, ಬೇಗ ಎದ್ವಿ ಮಾಡಿದ್ವಿ. ಸೊ ಒಂಥರ ಬೆಳಿಗ್ಗೆ ಬೇಗ ಎದ್ದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಡೇ. ಅವತ್ತೆಲ್ಲ ಒಂಥರ ಒಳ್ಳೆ ಫ್ರೆಶ್ ಮೂಡಲ್ಲಿ ಇರ್ತೀವಿ. ಇವಾಗ ನಾವು ಯಾವಾಗಲೂ ಲೇಟಾಗಿ ಎದ್ದೇಳ್ತಿರ್ತೀವಿ ನೋಡಿ, ಅವತ್ತು ಒಂಥರ ಲೇಸಿನೇ, ಫುಲ್ ಡೇ ಲೇಸಿ ಥರ ಇರುತ್ತೆ ಮನೇಲಿದ್ರಂತೂ. ಅದೇ ಬೆಳಗ್ಗೆ ಬೇಗ ಎದ್ದರೆ ಎಲ್ಲ ಕೆಲಸನೂ ಬೇಗ ಆಗ್ತಾ ಇರುತ್ತೆ, ಲೇಸಿ ಥರ ಫೀಲೇ ಆಗಲ್ಲ. ಸೊ ಇವಾಗ ಬ್ರೇಕ್ಫಾಸ್ಟಿಗೆ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆ ನಾವು ಒಂದು ಕಡೆ ಒಂದು ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ, ಅದನ್ನ ನೆಕ್ಸ್ಟ್ ನಾ ಹೇಳ್ತೀನಿ.
ತಿಂಡಿ ಎಲ್ಲ ತಿಂದ್ಕೊಂಡು ನಾವು ಒಂದು ದೇವಸ್ಥಾನಕ್ಕೆ ಹೊರಡೋಣ ಅಂತ ಸಡನ್ ಪ್ಲ್ಯಾನು, ಪ್ಲ್ಯಾನೇ ಆಗಿರಲಿಲ್ಲ, ಬೆಳಗ್ಗೆ ಪ್ಲ್ಯಾನ್ ಮಾಡಿ ಹೊರಟಿದ್ದು.
ಸೊ ಗೈಸ್, ನಾನು ಕುರ್ತಾ ಹಾಕಿದ್ದೀನಿ. ಸೊ ಈ ಥರ ನಮ್ಮಮ್ಮ ಸ್ಯಾರಿ ಹಾಕಿದೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡೇ ಹೊರಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇವಾಗ ನೈನ್ ಓ ಕ್ಲಾಕ್ ಆಯಿತು. ಯಾ.
ಅಮ್ಮ ಏನಾರು ತಗೋಬೇಕಾ?
ಸೊ ನಾವು ಹೋಗ್ತಾ ಇರುವಂಥದ್ದು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಇಲ್ಲಿಗೆ ನಾವು ಸುಮಾರು ಒಂದೆರಡು ಮೂರು ವರ್ಷದಿಂದ ಹೋಗಿದ್ದೀವಿ. Last two years back Varamahalakshmi ಹಬ್ಬದ ದಿನವೇ ಹೋಗಿದ್ವಿ. ನಾವು ಹಬ್ಬ ಮಾಡೋಂಗಿರಲಿಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೋಗಿದ್ವಿ, ಚೆನ್ನಾಗಿತ್ತು. ಹಾಗೆಯೇ ಇವತ್ತು ಕೂಡ ಸಡನ್ ಪ್ಲ್ಯಾನ್ ಮಾಡಿ ಗೊರವನಹಳ್ಳಿಗೆ ನಾವು ಹೊರಟ್ವಿ.
ಗೈಸ್, ನಾವಿವಾಗ ಕುಣಿಗಲ್ಲಲ್ಲಿದ್ದೇವೆ. ಸೊ ಇಲ್ಲೇ ದೇವರಿಗೆ ಹೂವೆಲ್ಲ ತಗೊಳ್ಳೋಣ ಅಂತ, ಅಂದರೆ ಮನೆಯಿಂದನೂ ತಂದಿದ್ದೀವಿ ಸ್ವಲ್ಪ ಪೂಜೆ ಸಾಮಾನು, ಎಕ್ಸ್ಟ್ರಾ ಬೇರೆ ಇನ್ನೇನೇನು ಬೇಕಿದೆ ಅದು, ಆಮೇಲೆ ಹೂವೆಲ್ಲ ತಗೊಳ್ಳೋಣ ಅಂದ್ಬಿಟ್ಟು. ಸೊ ಇದು ಕುಣಿಗಲ್ಲು, ಕುಣಿಗಲ್ಲಿಂದ ತುಮಕೂರು, ಆಮೇಲೆ ಗೊರವನಹಳ್ಳಿ. ಸೊ ತುಮಕೂರಲ್ಲಿ ಸ್ಯಾರಿ ಅಂಗಡಿಗೆ ಹೋಗಬೇಕು.
ಅಪ್ಪನೂ ರಜೆ ಹಾಕಿದ್ರು, ಹಾಗೆ ಬೆಳಗ್ಗೆ ಬೇಗ ಎಲ್ಲ ಪೂಜೆ ಆಗಿತ್ತಲ್ಲ, ಸೊ ಹೆಂಗಿದ್ರು ಹೋಗೋಣ ಅಂದ್ಕೊಂಡಿದ್ವಿ, ಯಾವತ್ತರ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಅದು ಇವತ್ತೇ ಹೋಗಿ ಬಂದ್ಬಿಡೋಣ ಅಂತ ಹೊರಟ್ವಿ.
ಅಮ್ಮಂಗಂತೂ ಫುಲ್ ಖುಷಿ
ನಿಶ್ಶಬ್ದವಾಗಿ ಹತ್ತಿರವಾಗುತ್ತಿದೆ ಒಂದು ಅಪಾಯ.
ನೋಡಿ, ಫುಲ್ ಖುಷಿ ನಮ್ಮ ಅಮ್ಮಂಗೆ.
ಅದನ್ನು ಕಡೆಗಣಿಸುವುದು ದೊಡ್ಡ ಹಾನಿಯನ್ನು ಸ್ವಾಗತಿಸಿದಂತೆ.
ನಮ್ಮಪ್ಪ ಸಡನ್ನಾಗಿ ಹೊರಡ್ಸ್ಕೊಂಡು ಕರ್ಕೊಬಂದರು ಅಂತ.
ಮತ್ತು ಮಡ್ಲಕ್ಕಿಗೆಲ್ಲ ಸೀರೆ ಏನು ತೊಗೊಂಡಿರಲಿಲ್ಲ, ಇಲ್ಲಿ ಕುಣಿಗಲಲ್ಲಿ ಪೂಜೆ ಸಾಮಾನು ಏನೇನು ಬೇಕು ಅದೆಲ್ಲ ತೊಗೊಂಡ್ವಿ.
ಕಾಂಡಕೊರಕ ಬೆಳೆಯ
ಸೀರೆ ಕೊಡಬೇಕಲ್ಲ ಮಡ್ಲಕ್ಕಿಗೆ, ಹಾಗಾಗಿ ತುಮಕೂರಲ್ಲಿ ಸಮೃದ್ಧಿ ಸಿಲ್ಕ್ ಹೌಸಿಗೆ ಹೋಗಿದ್ವಿ.
ಸೆಣಸಾಟವಾಗಲಿ.
ಅಂದರೆ ನಮ್ಮಮ್ಮ ಇವ್ರ ಹತ್ರ ಆನ್ಲೈನ್ ಆರ್ಡ್ರು ಮಾಡಿ ತರಿಸಿದ್ದಾರೆ. ಸೊ ಇವತ್ತು ಶಾಪ್ಗೆ ಹೋಗೋಣ ಅಂತ ಹೋದ್ವಿ.
ಖಾಲಿನೇ ಯಾವಾಗಿರುತ್ತೆ. ಹಾಸನ ಹಾಸನ.
ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಅವರೂ ಕೂಡ.
ಹ್ಮ್
ಅಲ್ಲೇ ನೋಡ್ಬೋದು, ವೀಡಿಯೋ ಮಾಡ್ತಾರಲ್ಲ, ಲೈಕ್ ಸ್ಯಾರೀಸ್ ಎಲ್ಲ ಮಾತಾಡಿ ಹಾಕ್ತಾರೆ ನೋಡಿ ಇನ್ಸ್ಟಾದಲ್ಲಿ.
ಆನ್ಲೈನ್ ತರ್ಸಿದೀನಿ.
ಸೊ ನಾವು ಹೋದಾಗಲೂ ಒಂದು ಸ್ಯಾರಿ ಶೂಟ್ ಮಾಡಿ ಹಾಕ್ತಾಯಿದ್ರು.
ಇದರ ಕಲರ್ ಇದೆಯಾ?
ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ದಾವೆ. ನಾವು ಹುಡುಕ್ಬೇಕು, ತುಂಬ ಹುಡುಕಬೇಕು, ಯಾಕಂದರೆ ಅಷ್ಟೊಂದು ವೆರೈಟೀಸ್ ಇರುತ್ತಲ್ಲ ಅಲ್ಲಿ. ಹಾಗಾಗಿ ಹುಡುಕಿ ತಗೊಬೇಕು. ಅವರು ಕೂಡ ಲೈಕ್ ಅವರು ವೀಡಿಯೋ ಅಲ್ಲಿ ನಾನು ಫೇಮಸ್ ಆಗಿದ್ದೀನಿ ಅಂತ ಎಲ್ಲ ಫುಲ್ ಏನೋ ಒಂಥರ ಒಬ್ಬೊಬ್ರು ಆಡ್ತಾರೆ ನೋಡಿ, ಆ ಥರ ಇಲ್ಲವೇ ಇಲ್ಲ. ಕಸ್ಟಮರ್ಸ್ ಜೊತೆ ಚೆನ್ನಾಗೇ ಮಾತಾಡ್ತಾರೆ. ಹಾಗೆ ಸೀರೆ ಎಲ್ಲ ಪರ್ಚೇಸ್ ಮಾಡಾದ ಮೇಲೆ ಬಳೆನೂ ಕೊಟ್ಟರು ಅದ್ರ ಜೊತೆಗೆ, ಒಳ್ಳೆಯದಾಗಲಿ ಅಂತ. ಸೊ ಒಂಥರ ನಂಗೆ ಖುಷಿ ಆಯಿತು, ಅವರು ಚೆನ್ನಾಗೂ ಇದ್ದಾರೆ ನೋಡೋಕ್ಕೆ, ನಂಗೆ ಖುಷಿ ಆಯಿತು ಗೈಸ್. ಆಮೇಲೆ ಸೀರೆ ಎಲ್ಲ ತೊಗೊಂಡು ಬಂದ್ವಿ ದೇವಸ್ಥಾನಕ್ಕೆ.
ನಮ್ಗೆ ಅಲ್ಲೇ ಪೂಜೆ ಸಾಮಾನಿಂದ ಹಿಡಿದು ಮಡ್ಲಕ್ಕಿಗೆ ಸೀರೆ ಸಮೇತ ಗೊರವನಹಳ್ಳಿಲೇ ಸಿಗುತ್ತೆ. ನಾವು ಸೀರೆ ಅಂಗಡೀಲಿ ತೊಗೊತೀವಿ ಅಷ್ಟೇ, ಇಲ್ಲೆಲ್ಲ ಯಾವತ್ತೂ ತಗೊಂಡಿರಲಿಲ್ಲ. ಮೊದಲೆಲ್ಲ ಈ ಥರ ಇರಲಿಲ್ಲ, ಇವಾಗಂತೂ ಫುಲ್ಲು ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ದರ್ಶನನೂ ಬೇಗ ಆಗುತ್ತೆ ಇವಾಗ, ಮೊದಲಿನ ಥರ ಲೇಟ್ ಆಗಲ್ಲ. ಹಾಗೆ ಇಲ್ಲಿ ಒಂಥರ ಹಾಲ್ ಥರ ಮಾಡಿದ್ದಾರೆ. ಅಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗೆಲ್ಲ ಮಾ ಸ ಇದು ಹೋಮ ಎಲ್ಲ ಮಾಡ್ತಾರಲ್ಲ, ಅದು ಮಾಡ್ಲಿಕ್ಕೆ ಮಾಡೋದಕ್ಕೆ ಅನಿಸುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಹೋದ್ಸಲಿ ವರಮಹಾಲಕ್ಷ್ಮಿಗೆ ಬಂದಾಗ ಅವರು ಅಲ್ಲಿ ಬಳೆ, ಅರಿಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ರು. ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಅರಿಶಿನ ಕುಂಕುಮ ಬಳೆ ಎಲ್ಲ ಕೊಡ್ತಾಯಿದ್ರು ಮುತ್ತೈದೆಯರಿಗೆ, ಅಲ್ಲಿ ಅರೇಂಜ್ ಮಾಡಿರೋದನ್ನ. ಸೊ ನಾವು ದರ್ಶನಕ್ಕೆ ಹೋಗೋಣ ಅಂತ ಕಾಯ್ತಾಯಿದ್ವಿ. ಸ್ಪೆಷಲ್ ದರ್ಶನ ತೊಗೊಂಡ್ವಿ. ಸೊ ನಮಗೇನು ಒಂದು ಐದು ನಿಮಿಷಕ್ಕೇ ದರ್ಶನ ಆಗೋಯ್ತು. ಏನು ಅಷ್ಟೊಂದು ಜನನೂ ಇರಲಿಲ್ಲ ಹೇಳೋಕ್ಕೆ, ಹೇಳಬೇಕಂದ್ರೆ ಏನು ಅಷ್ಟು ಜನನೂ ಏನು ಇರಲಿಲ್ಲ, ಬೇಗನೆ ದರ್ಶನ ಆಯಿತು. ನಾವು ರಶ್ ಇರ್ತಾರೆ ಅಂತ ಅಂದ್ಕೊಂಡ್ವಿ, ಆದರೂ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ ದೇವ್ರ ಫೋಟೋ. ಹಾಗೇನೆ ವೀಡಿಯೋ ಮಾಡೋಂಗಿಲ್ಲ ಒಳಗಡೆ, ಆದರೂ ಮಾಡಿದೆ ಸ್ವಲ್ಪ. ಪೂಜೆ ಎಲ್ಲ ಆಯಿತು. ಸೊ ಬಂದ್ವಿ ಆಚೆ ಕಡೆ. ಏನು ಅಷ್ಟು ಜನ ಇರಲಿಲ್ಲ, ನಾವು ರಶ್ ಇರ್ತಾರೆ ಅಂದ್ಕೊಂಡಿದ್ವಿ, ಏನು ಅಷ್ಟು ರಶ್ ಇರಲಿಲ್ಲ ಗೈಸ್. ಬೇಗನೆ ದರ್ಶನವೂ ಆಯಿತು ನಮಗೆ. ಸೊ ಬಂದ್ವಿ, ಪೂಜೆ ಎಲ್ಲ ಆದಮೇಲೆ ಅಲ್ಲೇ ದೇವಸ್ಥಾನದಲ್ಲೇ ಅನ್ನದಾಸೋಹ ಇರುತ್ತಲ್ಲ, ಸೊ ಅದಕ್ಕೇ ನಾವು ಅಲ್ಲೇ ಊಟಕ್ಕೆ ಹೋದ್ವಿ. ಇದೂ ಕೂಡ ಇವಾಗ ಹೊಸ್ದಾಗಿ ಚೆನ್ನಾಗಿ ಕಟ್ಟಿದ್ದಾರೆ, ಫುಲ್ ಕ್ಲೀನಾಗಿ ನೀಟಾಗಿದೆ, ಚೂರು ಗಲೀಜು ಗಲೀಜು ಆ ಥರ ಎಲ್ಲ ಏನೂ ಇಲ್ಲ. ಕ್ಲೀನಾಗಿ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಪಾಯಸ, ಕೋಸಂಬರಿ, ಅನ್ನ, ಸಾಂಬಾರು, ಮಜ್ಜಿಗೆ ಇದಿರುತ್ತೆ ಊಟಕ್ಕೆ. ಸೊ ನಾವು ಊಟ ಎಲ್ಲ ಮಾಡಿಕೊಂಡು ಅಲ್ಲೇ ನಲ್ ನಲ್ಲಿಕಾಯಿ, ಆಮೇಲೆ ಏನು ಇದು ಏನೋ ಏನೋ ಹೇಳಿ ನೇರಳೆ ಹಣ್ಣು, ಮಾವಿನ ಹಣ್ಣು ಎಲ್ಲ, ಹಲಸಿನ ಹಣ್ಣು ಎಲ್ಲ ಮಾರ್ತಾಯಿದ್ರು. ಸೊ ಹಂಗೇನೆ ಎಲ್ಲನೂ ಒಂದು ಸ್ವಲ್ಪ ತಗೊಂಡು ನಾವು ಕೂಡ ಹೊರಟ್ವಿ ಮನೆಗೆ. ಇನ್ಯಾವ ಕಡೆಯೂ ಹೋಗಲಿಲ್ಲ. ಸಾ
ನಮ್ಮ ಅಮ್ಮಂಗಂತೂ ಹೊಸಿ ಖುಷಿ ಐತೆ ಎಲ್ಲ ಲಕ್ಷ್ಮಿನ ತೋರಿಸ್ಬಿಡ್ತು ನಮ್ಮಪ್ಪ ಅಂತ. ಯಪ್ಪ ಚೆನ್ನಾಗಿತ್ತು ಲಕ್ಷ್ಮಿ ಅಂತ ನೋಡಕ್ಕೆ.
Continue on National Highway seventy-five for one hundred thirty-two kilometers.
ಸೊ ಗೈಸ್, ಇವಾಗ ಮನೆಗೆ ಬಂದ್ವಿ. ಇವಾಗ ಟೈಮ್ ಆಲ್ಮೋಸ್ಟ್ ಫೈವ್ ಫಿಫ್ಟೀನ್ ಆಗಿದೆ. ಸೊ ಯಾ ಅಷ್ಟೇ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ಸ್ವಲ್ಪ ಫ್ರೆಶ್ನಪ್ ಎಲ್ಲ ಆಗಬೇಕು, ಅದಕ್ಕೋಸ್ಕರ ಆಮೇಲೆ ಸಿಗ್ತೀನಿ. ಗೈಸ್, ಪೂಜೆ ಎಲ್ಲ ಮಾಡಾಯಿತು, ಇವಾಗ ಬಂದ್ವಿ. ಸೊ ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಸೊ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಸೊ ಮಾಡ್ಕೊಂಡು ಕುಡಿಬೇಕು. ಈಗ ಪೂಜೆ ಆಯ್ತಲ್ಲ, ಸ್ವಲ್ಪ ಹೊತ್ತು ಕೂರೋಣ ಹಾಗೆ ಅಂತ ಅಂದ್ಬಿಟ್ಟು. ಸೊ ಗೈಸ್, ಕಾಫಿ ಕುಡಿತಾ ಇದ್ದೀನಿ ನೋಡಿ, ಜಾಸ್ತಿ ಡಿಕಾಕ್ಷನ್ ಹಾಕಿದ್ದೀನಿ.
ಮಿಕ್ಸ್ ಮಾಡು. ಏನು ಮಿಲನ, ನಿನ್ನ ಕೈ ಬಳೆ ಇಷ್ಟು ಮಟ್ಟು ಪಳಪಳ ಅಂತ ಐತೆ.
ಹಾಗೇನೆ ಪಳ ಪಳ ಅಂತ. ತಗೋ ಕುಡಿ. ಸೊ ಆ್ಯಕ್ಚುಲಿ ಹಾಸನಂತೂ ತುಂಬ ಕೋಲ್ಡ್ ಗಾಯ್ಸ್, ಆಗ್ತಾನೆ ಇಲ್ಲ, ಮಳೆ ಬಿಡ್ತಾನೆ ಇಲ್ಲ, ಬರೀ ಸೋನೆ ಮಳೆ ಏನಾದರೂ ಬರ್ತಾನೆ ಇರುತ್ತೆ. ವೆದರ್ ಅಂತೂ ಸಿಕ್ಕಾಪಟ್ಟೆ ಚಳಿ ಚಳಿ, ಸ್ವೆಟರ್ ಹಾಕಿದ್ದೀನಿ ಆದರೂ ಆಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಸೊ ಎನಿವೇಸ್, ಇವಾಗ ನಾನು ನೈಟು ಡಿನ್ನರ್ಗೆ ಬೆಳಗ್ಗೆ ಇದು ಮಾಡಿದ್ವಲ್ಲ, ಅಂದರೆ ಚಿತ್ರಾನ್ನ, ಅನ್ನ ಜಾಸ್ತಿ ಹಂಗೆ ಉಳ್ಕೊಂತು, ಅಂದರೆ ಜಾಸ್ತಿ ಕಲಸಲಿಲ್ಲ ನಾನು, ಎಷ್ಟು ಬೇಕಷ್ಟು ಕಲಸಿಟ್ಟಿದ್ರಿಂದ ಅನ್ನ ಹಾಗೇನೆ ಇದೆ. ಸೊ I thought like bisibelebath ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಇವತ್ತು ನಾನು ಬಿಸಿಬೇಳೆಬಾತ್ನ ನಮ್ಮ ಮನೇಲಿ ಅಡುಗೆ ಮಾಡ್ತಾಯಿದ್ದೀವಿ. ಬರೀ ಯಾವಾಗಲೂ ನಾನ್ ವೆಜ್ನೇ ತೋರಿಸ್ತಾ ಇರ್ತೀನಿ ಅಂತ ಅಂದ್ಕೊಂಬೇಡಿ, ನಾನ್ ವೆಜ್ ನಾವು ಜಾಸ್ತಿ ಮಾಡ್ತೀವಿ. ತುಂಬ ಜನ ವೀಕ್ಲಿ ಒನ್ಸ್ ಆ ಥರ ಮಾಡ್ತಾರೆ, ನಾವು ವೀಕ್ಲಿ ಟ್ವೈಸ್ ಮಾಡಿದ್ರು ಮಾಡ್ತೀವಿ, ಥ್ರೈಸ್ ಆದರೂ ಆಗುತ್ತೆ. ಸೊ ಈಗ ಆಷಾಢ ಆಗಿರೋದ್ರಿಂದ ಟ್ವೈಸಿಗೆ ಶಿಫ್ಟ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಅದಕ್ಕೆ ನಮ್ಮ ಮನೇಲಿ ಇದೇನು ಎಂತ ಬಿಸಿಬೇಳೆಬಾತ್ನ ಮಾಡ್ತಾಯಿದ್ದೀವಿ, ಓಕೆನಾ?
ಹ್ಞೂ ಹ್ಞೂ
ಸೊ ನನ್ನ ಬ್ಲಾಗಿಗೆ ಏನಾದರೂ ಕಮೆಂಟ್ ಹಾಕಕ್ಕೆ ಬರಬೇಡಿ, ನೀವೇನು ಬರೀ ನಾನ್ ವೆಜ್ನೇ ಮಾಡ್ತೀರಾ ಅಂತ. ನಮ್ಮಮ್ಮ ಪಾನಕ ಕೊಡ್ತಾಯಿದ್ದಾರೆ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದಕ್ಕೆ. ಸೊ ಗೈಸ್, ಇದು ಬೆಳ್ಳಿ ಲೋಟ, ಓಕೆನಾ? ಹ್ಞೂ
ಏಲಕ್ಕಿ ಅಲ್ವಾ? ಕುಡ್ಕೋ.
ಗೈಸ್, ಈ ಬೆಳ್ಳಿ ಪಾತ್ರೆಲಿ ಅಂದ್ರೆ ಬಿಸಿದು ಹಾಕ್ಬಿಟ್ರೆ ಆರೋದೇ ಇಲ್ಲ, ಮುಟ್ಟೋಕ್ಕಂತೂ ಆಗೋದಿಲ್ಲ. ಬಿಸಿದು ಒಂದು ಅರ್ಧನೇ ಹಾಕಿ ಹಿಂಗೆ ಇಟ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸುಡ್ತಾ ಇರುತ್ತೆ. ಯಪ್ಪ, ಬೇ ಇದಕ್ಕಂತೂ ನಾನು ನೋಡ್ಬಿಟ್ಟಿದ್ದೀನಿ, ಮುಟ್ಟೋಕ್ಕೆ ಆಗದಿರೋಷ್ಟು ಸುಟ್ಟು ಹೋಗ್ತಾ ಇರುತ್ತೆ ಅದನ್ನು.
ಅದಕ್ಕೆ ಕುಡಿಯೋದೇ ಬಿಟ್ಬಿಟ್ಟಲ್ಲ.
ಅದಕ್ಕೆ ಬೆಳ್ಳಿ ಲೋಟದಲ್ಲಿ ಹಾಲು ಕುಡಿಯೋದೇ ಬಿಟ್ವಿ. ಇದೆಲ್ಲ ನಮ್ಮಮ್ಮ ಬೆಳ್ಳಿ ಲೋಟದಲ್ಲೇ ಹಾಲು ಕುಡಿಸ್ಬೇಕು ನನ್ನ ಮಕ್ಳಿಗೆ ಅಂತ ಅಂದ್ಬಿಟ್ಟು ತಂದರು, ಈ ನನಗೂ ನಮ್ಮ ಅಣ್ಣಂಗೂ ಒಂದೊಂದಂತ. ಸೊ ಆಮೇಲೆ ನಾವು ಕುಡಿಯೋಕ್ಕಂತೂ ಆಗಲಿಲ್ಲ, ಎಷ್ಟು ಸುಡ್ತಾ ಇರುತ್ತಂದರೆ ಹಿಂಗೆ ಇಟ್ಕೊಳ್ಳೋಕ್ಕೂ ಆಗಲ್ಲ ಕೈಯಲ್ಲಿ. ಇದೇ ಅಷ್ಟು ಕೈಗೆ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಇಲ್ಲಿ ಇನ್ನು ತುಟಿ ಎಲ್ಲ ತುಂಬ ಸೆನ್ಸಿಟಿವ್, ಓಕೆನಾ? ಇನ್ನೂ ಹಿಂಗೆ ಇಟ್ಬಿಟ್ರೆ ತುಟಿನೇ ಸುಟ್ಕೊಳ್ಳುತ್ತೆ ಆಮೇಲೆ ನೋಡಿ. ಅದಕ್ಕೇ ಬೇಡವೇ ಬಿಡ ಅಂತ ಕುಡಿಯೋದೇ ಬಿಟ್ಬಿಟ್ವಿ ಇದರಲ್ಲಿ. ಗೈಸ್, ರೆಡಿ ಆಯಿತು ಬಿಸಿಬೇಳೆಭಾತು. ತುಪ್ಪ ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ತುಂಬ ಜನ ಬೂಂದಿ ಖಾರ ಎಲ್ಲ ಹಾಕ್ಕೊಂತಾರೆ, ಸಾಕು. ನನಗೆ ಬರೀ ತುಪ್ಪ ಅಷ್ಟೇ ಸಾಕಾಗುತ್ತೆ.
ಆ ತುರಿ ಹೊಡೆದೈತಿ ನೋಡು, ಬೇಕಂದ್ರೆ ಹಾಕ್ಬೇಡ.
ನನಗೆ ಬೇಡ, ನಂಗೆ ಇಷ್ಟ ಇಲ್ಲ, ನಂಗೆ ಹಿಂಗೆ ಸಾಕು.